ಅಧಿಕ ರಕ್ತದೊತ್ತಡದ ಸಮಸ್ಯೆಯಿಂದ ಬಳಲುತ್ತಿರುವ ಜನರು ತಮ್ಮ ದಿನನಿತ್ಯದ ಜೀವನದಲ್ಲಿ ಕೆಲವೊಂದು ಸರಳ ಅಭ್ಯಾಸಗಳನ್ನು ಅಳವಡಿಸಿಕೊಳ್ಳುವ ಮೂಲಕ ಹೈ ಬಿಪಿ ಸಮಸ್ಯೆಯಿಂದ ಪಾರಾಗಬಹುದು. ಏನವು ಟಿಪ್ಸ್ ನೋಡಿ.
ಈ ಅಭ್ಯಾಸಗಳಿಂದ ಬಿಪಿ ಕಂಟ್ರೋಲ್ನಲ್ಲಿರುತ್ತೆ. ರಕ್ತದೊತ್ತಡದ ಸಮಸ್ಯೆ ಅಂದ್ರೆ ಬಿಪಿ ಭಾರತದಲ್ಲಿ ಮಾತ್ರವಲ್ಲದೆ ಪ್ರಪಂಚದಾದ್ಯಂತ ಹೆಚ್ಚುತ್ತಿದೆ. ಅಧಿಕ ರಕ್ತದೊತ್ತಡವು ಅರ್ಧದಷ್ಟು ಪಾರ್ಶ್ವವಾಯು, ಮೂರನೇ ಒಂದು ಭಾಗದಷ್ಟು ಹೃದ್ರೋಗ ಮತ್ತು ಮೂತ್ರಪಿಂಡದ ಕಾಯಿಲೆಗಳಿಗೆ ಪ್ರಮುಖ ಕಾರಣವಾಗಿದೆ. ಡಯಟ್, ವ್ಯಾಯಾಮಗಳ ಮೂಲಕ ಬಿಪಿಯನ್ನ ಕಡಿಮೆ ಮಾಡಬಹುದು. ಹೆಚ್ಚು ವ್ಯಾಯಾಮ ಮಾಡದ ಜನರಿಗೆ ವಾಕಿಂಗ್ ಕೂಡ ರಕ್ತದೊತ್ತಡವನ್ನ ಕಡಿಮೆ ಮಾಡಲು ಸಹಕಾರಿಯಾಗತ್ತೆ. ನೀವು ಹೆಚ್ಚು ಶ್ರಮ ಪಡದೆ ನಿಮ್ಮ ಬಿಪಿಯನ್ನ ನಿಯಂತ್ರಿಸಲು ಬಯಸಿದ್ರೆ ನಾವೀಗ ಹೇಳುವ ಈ ಆರು ಕ್ರಮಗಳನ್ನ ಅಳವಡಿಸಿಕೊಳ್ಳಬಹುದು. ಮೊದಲಿಗೆ ಹೆಚ್ಚು ಗ್ರೀನ್ ಟೀ ಕುಡಿಯಿರಿ. ಬೆಳಗ್ಗೆ ಒಂದು ಕಪ್ ಗ್ರೀನ್ ಟೀಯು ರಕ್ತದೊತ್ತಡಕ್ಕೆ ಬೆಳಗಿನ ನಡಿಗೆಯಷ್ಟೇ ಪ್ರಯೋಜನಕಾರಿಯಾಗಿದೆ. ಬ್ರಿಟಿಷ್ ಜರ್ನಲ್ ಆಫ್ ನ್ಯೂಟ್ರಿಷನಲ್ನಲ್ಲಿ ಪ್ರಕಟವಾದಂತಹ ಎರಡು ಸಾವಿರದ ಹದಿನಾಲ್ಕರ ಅಧ್ಯಯನವು ರಕ್ತನಾಳಗಳನ್ನ ವಿಶ್ರಾಂತಿ ಮಾಡುವ ಮೂಲಕ ಈ ಚಹಾವು ರಕ್ತದೊತ್ತಡವನ್ನ ಸುಧಾರಿಸುತ್ತೆ ಅಂತ ವಿವರಿಸಿದೆ. ಇನ್ನು ದೀರ್ಘಕಾಲದವರೆಗೆ ಈ ಗ್ರೀನ್ ಟೀ ಚಹಾವನ್ನ ಕುಡಿಯೋದು ಹೆಚ್ಚು ಪ್ರಯೋಜನಕಾರಿಯಾಗಿದೆ. ಹನ್ನೆರಡು ವಾರಗಳ ಅಧ್ಯಯನದ ನಂತರ ಪ್ರತಿದಿನ ಗ್ರೀನ್ ಟೀ ಸೇವಿಸಿದ ವ್ಯಕ್ತಿಗಳು ಕಡಿಮೆ ಬಿಪಿಯನ್ನ ಹೊಂದಿದ್ದರು. ಇದರ ಪರಿಣಾಮವಾಗಿ ಪಾರ್ಶ್ವವಾಯುವಿನ ಅಪಾಯವು ಶೇಕಡ ಎಂಟರಷ್ಟು ಕಡಿಮೆಯಾಗಿದೆ ಮತ್ತು ಪರಿಧಮನಿಯ ಅಪಧಮನಿ ಕಾಯಿಲೆಯ ಅಪಾಯವು ಶೇಕಡ ಐದರಷ್ಟು ಕಡಿಮೆಯಾಗಿದೆ. ಇನ್ನು ಗ್ರೀನ್ ಟೀಯು ಬಿಪಿ ಮೇಲೆ ಉತ್ತಮ ಪರಿಣಾಮ ಬೀರುತ್ತೆ ಅಂತ ಸಂಶೋಧನೆ ಮುಖೇನ ತಿಳಿದು ಬಂದಿದೆ. ಇನ್ನು ಕಡಿಮೆ ಉಪ್ಪು ತಿನ್ನಿರಿ, ಸಂಸ್ಕರಿಸಿದ ಆಹಾರವನ್ನ ತ್ಯಜಿಸಿ. ಆಹಾರದಲ್ಲಿ ಹೆಚ್ಚಿನ ಉಪ್ಪಿನ ಸೇವನೆ ದೇಹದಲ್ಲಿ ಹೆಚ್ಚು ನೀರನ್ನ ಉಳಿಸಿಕೊಳ್ಳುತ್ತದೆ. ಇದು ರಕ್ತದ ಪ್ರಮಾಣವನ್ನ ಹೆಚ್ಚಿಸುತ್ತೆ. ಈ ಕಾರಣದಿಂದಾಗಿ ರಕ್ತನಾಳಗಳಲ್ಲಿನ ಒತ್ತಡವು ಹೆಚ್ಚಾಗುತ್ತೆ. ಇನ್ನು ಅಧಿಕ ಬಿಪಿ ಹೃದ್ರೋಗ, ಪಾರ್ಶ್ವವಾಯು ಮತ್ತು ಬುದ್ಧಿಮಾಂದ್ಯತೆಗೆ ಕಾರಣವಾಗಬಹುದು. ಯುನೈಟೆಡ್ ಕಿಂಗ್ಡಮ್ನಲ್ಲಿ ಪ್ರತಿದಿನ ಆರು ಗ್ರಾಂಗಿಂತ ಹೆಚ್ಚು ಉಪ್ಪನ್ನು ಸೇವಿಸದಂತೆ ಸಲಹೆ ನೀಡಲಾಗುತ್ತೆ. ಅಂದರೆ ಸುಮಾರು ಒಂದೂವರೆ ಟೀ ಚಮಚ. ಸಂಸ್ಕರಿಸಿದ ಆಹಾರಗಳು ಬಹಳಷ್ಟು ಉಪ್ಪನ್ನು ಹೊಂದಿರ್ತವೆ. ಈ ಬಗ್ಗೆ ಜಾಗರೂಕರಾಗಿರಿ. ಇನ್ನು ಬೆಳಗಿನ ಉಪಹಾರಕ್ಕಾಗಿ ಮೊಸರು ಮತ್ತು ಬೆರಿ ಹಣ್ಣು. ಮೊಸರು ರಕ್ತದೊತ್ತಡಕ್ಕೆ ಪ್ರಯೋಜನಕಾರಿ. ಫ್ಲೋರಿಡಾ ಸ್ಟೇಟ್ ಯೂನಿವರ್ಸಿಟಿಯ ಎರಡು ಸಾವಿರದ ಹದಿನೈದರ ಅಧ್ಯಯನದ ಪ್ರಕಾರ ಮೊಸರಿಗೆ ಬೆರ್ರಿ ಹಣ್ಣುಗಳನ್ನು ಸೇರಿಸೋದು ಒಳ್ಳೆಯದು. ಈ ಸಂಶೋಧನೆಯಲ್ಲಿ ಮಹಿಳೆಯರು ಪ್ರತಿದಿನ ಬೆಳಗಿನ ಉಪಹಾರದಲ್ಲಿ ಮೊಸರು ಹಾಗೂ ಬ್ಲೂಬೆರಿಗಳನ್ನು ತಿನ್ನೋದು ಬಿಪಿಯನ್ನ ಕಡಿಮೆ ಮಾಡಲು ಸಹಾಯ ಮಾಡುತ್ತೆ ಅಂತ ಹೇಳಿದೆ. ರಾತ್ರಿ ಚೆನ್ನಾಗಿ ನಿದ್ದೆ ಮಾಡಿ. ರಾತ್ರಿಯಲ್ಲಿ ಏಳು ಗಂಟೆಗಳಿಗಿಂತ ಕಡಿಮೆ ನಿದ್ರೆ ಮಾಡೋದು ರಕ್ತದೊತ್ತಡದ ಅಪಾಯವನ್ನ ಶೇಕಡ ಏಳರಷ್ಟು ಹೆಚ್ಚಿಸಬಹುದು. ಆದರೆ ನಿಯಮಿತವಾಗಿ ಐದು ಗಂಟೆಗಳಿಗಿಂತ ಕಡಿಮೆ ನಿದ್ರೆ ಮಾಡೋ ಜನರಲ್ಲಂತೂ ರಕ್ತದೊತ್ತಡದಲ್ಲಿ ಶೇಕಡ ಹನ್ನೊಂದರಷ್ಟು ಹೆಚ್ಚಳವನ್ನು ಹೊಂದಿರ್ತಾರೆ. ಹೀಗಾಗಿ ಕಣ್ತುಂಬ ನಿದ್ರೆ ಮಾಡಿ. ಇನ್ನು ಕೆಟ್ಟ ಜೀವನಶೈಲಿ ಅಭ್ಯಾಸಗಳು ಮತ್ತು ನಿದ್ರಾಹೀನತೆಯು ಜನರ ಒತ್ತಡದ ಮಟ್ಟಗಳು ರಕ್ತದೊತ್ತಡವನ್ನು ಹೆಚ್ಚಿಸ್ತವೆ. ಅಂತಹ ಪರಿಸ್ಥಿತಿಯಲ್ಲಿ ರಾತ್ರಿ ಉತ್ತಮ ನಿದ್ರೆ ಪಡೆಯುವುದು ಮುಖ್ಯ.
ಇನ್ನು ಅಧಿಕ ರಕ್ತದೊತ್ತಡದ ಸಮಸ್ಯೆ ಇರೋರಿಗೆ ಉಸಿರಾಟವನ್ನು ತಡೆಯುವ ಲಘು ವ್ಯಾಯಾಮಗಳನ್ನು ಮಾಡಲು ಸಲಹೆ ನೀಡಲಾಗುತ್ತೆ. ವ್ಯಾಯಾಮ ಮಾಡೋದ್ರಿಂದ ಹೃದಯ ಆರೋಗ್ಯಕರವಾಗಿರುತ್ತೆ. ಇದರಿಂದ ಬಿಪಿ ಕೂಡ ನಿಯಂತ್ರಣದಲ್ಲಿರುತ್ತೆ. ಇನ್ನು ಆರೋಗ್ಯಕರ ತೂಕವನ್ನು ಕಾಪಾಡಿಕೊಳ್ಳಲು ಇದು ನಿಮಗೆ ಸಹಾಯ ಮಾಡುತ್ತೆ. ಇದು ನಿಮ್ಮ ರಕ್ತದೊತ್ತಡವನ್ನ ಕಡಿಮೆ ಮಾಡಲು ಸಹಕಾರಿ. ಯಾಕಂದ್ರೆ ಆರೋಗ್ಯಕರ ತೂಕದ ದೇಹದಲ್ಲಿ ಹೃದಯವು ದೇಹದಾದ್ಯಂತ ರಕ್ತವನ್ನ ಪಂಪ್ ಮಾಡಲು ಕಷ್ಟಪಡಬೇಕಾಗಿಲ್ಲ. ಇನ್ನು ಮದ್ಯಪಾನ ಮಾಡೋದನ್ನ ತಪ್ಪಿಸಿ. ಆಲ್ಕೋಹಾಲ್ ರಕ್ತದೊತ್ತಡವನ್ನ ಹೆಚ್ಚಿಸಬಹುದು. ಮದ್ಯಪಾನವು ರಕ್ತದೊತ್ತಡವನ್ನ ಗಮನಾರ್ಹವಾಗಿ ಹೆಚ್ಚಿಸುತ್ತೆ. ಆದ್ದರಿಂದ ಆಲ್ಕೋಹಾಲ್ ತ್ಯಜಿಸಿ ಮತ್ತು ರಕ್ತದೊತ್ತಡವನ್ನ ನಿಯಂತ್ರಿಸಿ. Desk bureau, Zee Kannada News.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, ಮಲ್ನಾಡ್ ಇನ್ಫೋಟೆಕ್ ಪ್ರೈವೇಟ್ ಲಿಮಿಟೆಡ್ ನಂಬರ್ ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.